ಗಾಜಾದಲ್ಲಿ ಯಾರೂ ತಡೆಯದೆ ಮಾರಣ ಹೋಮ ನಡೆಸಿದ ಇಸ್ರೇಲ್ ಈಗ ಅಮೆರಿಕದ ಸಹಾಯದಿಂದ ಇರಾನ್ ಮೇಲೆ ದಾಳಿ ಮಾಡಿದೆ. ಇಸ್ರೇಲ್ ಇರಾನ್ನಲ್ಲಿ ಹಲವು ಸ್ಥಳಗಳ ಮೇಲೆ ಬಾಂಬ್ ಹಾಕಿ ಸೈನ್ಯದ ಪ್ರಮುಖ ನಾಯಕರು ಮತ್ತು ವಿಜ್ಞಾನಿಗಳನ್ನ ಕೊಂದಿದೆ. ಇರಾನ್ನ supreme leader Ali Khamenei Zionist ಸರ್ಕಾರ ತನ್ನ ಕೊಳಕು ಕೈಗಳಿಂದ ನಮ್ಮ ಮಣ್ಣಿನಲ್ಲಿ ಅಪರಾಧ ಮಾಡಿದೆ, ಇದಕ್ಕೆ ಕಠಿಣ ಶಿಕ್ಷೆ ಆಗಲಿದೆ ಅಂತ ಹೇಳಿದ್ದಾರೆ. ಗಾಜಾದಲ್ಲಿ ಮಕ್ಕಳು, ಮಹಿಳೆಯರು, ಮುದುಕರ ಮೇಲೆ ಇಸ್ರೇಲ್ ಮಾರಣ ಹೋಮ ನಡೆಸಿತ್ತು. ಮಾನವಂತರು ಅಂತ ಎನಿಸ್ಕೊಂಡಂತ ಯಾರೂ ಸಹ ಇದನ್ನ ತಡಿಲೇ ಇಲ್ಲ. ಜಾಗತಿಕ ನಾಯಕರ ಮಾತಿಗೆ ಪೂರಕವಾಗಿ ದಿಢೀರಂತ ತೈಲ ಬೆಲೆ ಏರಿಕೆ ಜಗತ್ತನ್ನ ತೊಂದರೆಗೆ ಸಿಲುಕಿಸೋಕೆ ಸಿದ್ಧವಾಗಿದೆ. ನಮಸ್ಕಾರ, ಈ ದಿನ ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ಇಸ್ರೇಲ್ ಮತ್ತು ಅಮೆರಿಕದ ದುಷ್ಕೃತ್ಯಗಳಿಂದ ಜಗತ್ತು ದೊಡ್ಡ ಅಪಾಯದತ್ತ ಸಾಗ್ತಾ ಇದೆ. ಗಾಜಾದಲ್ಲಿ ಯಾರು ತಡೆಯದೆ ಮಾರಣ ಹೋಮ ನಡೆಸಿದ ಇಸ್ರೇಲ್ ಈಗ ಅಮೆರಿಕದ ಸಹಾಯದಿಂದ ಇರಾನ್ ಮೇಲೆ ದಾಳಿ ಮಾಡಿದೆ. ಇಸ್ರೇಲ್ಗೆ ಯಾವುದೇ ಕಾನೂನು ಮಾನದಂಡ ಇಲ್ಲ, ಕೇಳುವಂಥವರೂ ಇಲ್ಲ. ಈಗ ಮತ್ತೊಂದು ದೊಡ್ಡ ಯುದ್ಧವನ್ನು ಶುರು ಮಾಡಿದೆ. ಮೂರನೇ ವಿಶ್ವಯುದ್ಧದ ಭೀತಿ ಹುಟ್ಟಿಸಿದೆ. ಇಸ್ರೇಲ್ ಇರಾನ್ನಲ್ಲಿ ಹಲವು ಸ್ಥಳಗಳ ಮೇಲೆ ಬಾಂಬ್ ಹಾಕಿ ಸೈನ್ಯದ ಪ್ರಮುಖ ನಾಯಕರು ಮತ್ತು ವಿಜ್ಞಾನಿಗಳನ್ನ ಕೊಂದಿದೆ. ಐಆರ್ಸಿಜಿ ಮುಖ್ಯಸ್ಥ ಜನರಲ್ ಹುಸೇನ್ ಸಲಾಂ, ಮುಖ್ಯಸ್ಥ Mohammad Bagheri, major general Moghwali Rashid ಮತ್ತು ಆರು ಪರಮಾಣು ವಿಜ್ಞಾನಿಗಳಾದ doctor Tehranchi, doctor Abdul Hamid Manouchehri ಮತ್ತು ಡಾಕ್ಟರ್ ಫೆರಡೂನ್ ಅಬ್ಬಾಸಿ ಕೊಲೆಯಾಗಿದ್ದಾರೆ. ಈ ದಾಳಿಗಳು ಅಮೆರಿಕ ನಿಯಂತ್ರಣದ ಇರಾಕ್ನಿಂದ ಮಾಡಲಾಗಿದೆ. ಇದಕ್ಕೆ ಇರಾನ್ ಸರ್ಕಾರ ನಾವು ಯುದ್ಧ ಶುರು ಮಾಡಿಲ್ಲ, ಆದರೆ ಇರಾನ್ ಇದನ್ನು ಹೇಗೆ ಮುಗಿಸತ್ತೆ ಅಂತ ನಿರ್ಧರಿಸ್ತೇವೆ ಅಂತ ಮಾರ್ಮಿಕವಾಗಿ ಪ್ರತಿಕ್ರಿಯಿಸಿದ್ದಾರೆ. ಹೇಳಿಕೆ ಕೊಟ್ಟಿದ್ದಷ್ಟೇ ಅಲ್ಲ, ಇರಾನ್ ಸೈನ್ಯಕ್ಕೆ ಹೊಸ ನಾಯಕರನ್ನ ನೇಮಿಸಿದೆ. ಬ್ರಿಗೇಡಿಯರ್ ಜನರಲ್ ಮೊಹಮ್ಮದ್ ಪಕ್ಪೌರ್ ಅವರನ್ನ I R G C ಮುಖ್ಯಸ್ಥರನ್ನಾಗಿ ಮಾಡಿದೆ. ಸೊ ಇದು ಅಮೆರಿಕದ ಯುದ್ಧದಾಹ. ಅಮೆರಿಕ ಇದರಲ್ಲಿ ಸಂಪೂರ್ಣವಾಗಿ ಭಾಗಿಯಾಗಿದೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ದಾಳಿಗಳನ್ನ ಗುಡ್ ಅಂತ ಕರೆದಿದ್ದಾರೆ. ಅಷ್ಟೇ ಅಲ್ಲ, ಇಸ್ರೇಲ್ಗೆ ಅನುಮತಿ ನೀಡಿದ್ದು ನಾನೇ ಅಂತ ಹೇಳ್ಕೊಂಡಿದ್ದಾರೆ. ಇದನ್ನ ಪುಷ್ಟೀಕರಿಸುವಂತೆ ದಾಳಿಯಲ್ಲಿ ಬಳಕೆಯಾಗಿರುವಂತಹ ಶಸ್ತ್ರಾಸ್ತ್ರಗಳೆಲ್ಲ ಅಮೆರಿಕದ್ದು. ಮಿಸೈಲ್ಗಳನ್ನ ಇರಾಕ್ನಿಂದ ಉಡಾಯಿಸಲಾಗಿದೆ. ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೋಲೆಮಾನಿ ಕೊಲೆಯಂತೆಯೇ ಕಾಣ್ತಾ ಇದೆ. ಇವರು ರಾಜತಾಂತ್ರಿಕ ಕಾರ್ಯದಲ್ಲಿದ್ದಾಗ ಕೊಲ್ಲಲಾಯಿತು. ಅದೇ ರೀತಿ ಈಗ ಓಮನ್ನಲ್ಲಿ ಅಮೆರಿಕ ಇರಾನ್ ಮಾತುಕತೆಯಲ್ಲಿರುವಾಗಲೇ ಇಸ್ರೇಲ್ ದಾಳಿ ಮಾಡಿದೆ. ಗಾಜಾದಲ್ಲಿ ಮಕ್ಕಳು, ಮಹಿಳೆಯರು, ಮುದುಕರ ಮೇಲೆ ಇಸ್ರೇಲ್ ಮಾರಣ ಹೋಮ ನಡೆಸಿತ್ತು. ಮಾನವಂತರು ಅಂತ ಎನಿಸ್ಕೊಂಡಂತ ಯಾರೂ ಸಹ ಇದನ್ನ ತಡಿಲೇ ಇಲ್ಲ. ಈ ಘನಘೋರ ಕ್ರೌರ್ಯವನ್ನ ಪ್ರಶ್ನಿಸದ, ಶಿಕ್ಷೆಯಾಗದ ಧೈರ್ಯದಿಂದ ಇಸ್ರೇಲ್ ಈಗ ಮತ್ತೆ ಇರಾನ್ ಮೇಲೆ ದಾಳಿ ಮಾಡಿದೆ. ಇದು ಬ್ರಿಕ್ಸ್ ದೇಶಗಳಾದ ರಷ್ಯಾ ಮತ್ತು ಚೀನಾದ ಶಕ್ತಿ ಕೇಂದ್ರದ ಮೇಲೆ ನಡೆದಂತಹ ದಾಳಿಯೂ ಹೌದು. ಇರಾನ್ನ supreme leader Ali Khamenei Zionist ಸರ್ಕಾರ ತನ್ನ ಕೊಳಕು ಕೈಗಳಿಂದ ನಮ್ಮ ಮಣ್ಣಿನಲ್ಲಿ ಅಪರಾಧ ಮಾಡಿದೆ, ಇದಕ್ಕೆ ಕಠಿಣ ಶಿಕ್ಷೆ ಆಗಲಿದೆ ಅಂತ ಹೇಳಿದ್ದಾರೆ. ತನ್ನ ಹೇಳಿಕೆಗಳನ್ನ ನಿಜವಾಗಿಸೋಕೆ ಇರಾನ್ ಪರಮಾಣು ಒಪ್ಪಂದದಿಂದ ಅಂದ್ರೆ ಎನ್ ಪಿ ಟಿಯಿಂದ ಹೊರಗುಳಿಯೋ ಬಗ್ಗೆಯೂ ಯೋಚಿಸ್ತಾ ಇದೆ ಮತ್ತು ಅಮೆರಿಕದ ಮಾತುಕತೆ ಆಹ್ವಾನವನ್ನ ತಿರಸ್ಕರಿಸಿದೆ. ಇಸ್ರೇಲ್ ಇದ್ದಕ್ಕಿದ್ದಂತೆ ಇರಾನ್ ಮೇಲೆ ದಾಳಿ ಮಾಡ್ತಾ ಇದ್ದಂತೆ ಜಾಗತಿಕ ನಾಯಕರು ಇಸ್ರೇಲ್ ಕೃತ್ಯವನ್ನ ಖಂಡಿಸ್ತಿದ್ದಾರೆ. ಸ್ಪೇನ್ನ ಉಪಪ್ರಧಾನಿ ಯೊಲಾಂಡಾ ಡಯಾಜ್ ಗಾಜಾದ ಮಾರಣ ಹೋಮದಿಂದ ಇರಾನ್ ಮೇಲಿನ ದಾಳಿವರೆಗೆ ನೆತನ್ಯಾಹು ಜಗತ್ತನ್ನ ಅಪಾಯಕಾರಿ ಯುದ್ಧದತ್ತ ಎಳಿತಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಯುಕೆಯ ಮಾಜಿ ಲೇಬರ್ ನಾಯಕ ಜೆರೆಮಿ ಕಾರ್ಬಿನ್ ಗಾಜಾದಲ್ಲಿ ಮಾರಣ ಹೋಮವನ್ನ ಜಗತ್ತು ತಡಿಬಹುದಿತ್ತು, ಆದ್ರೆ ಸರ್ಕಾರಗಳು ಸುಮ್ಮನಾಗಿ ಇಸ್ರೇಲ್ಗೆ ಶಿಕ್ಷೆಯಾಗದಂತಾಯಿತು. ಇರಾನ್ ಮೇಲಿನ ದಾಳಿಗಳು ಈ ಶಿಕ್ಷೆಯಾಗದಿರುವಿಕೆಯ ಫಲ, ಇದು ಜಗತ್ತಿನ ಸುರಕ್ಷತೆಗೆ ಬೆದರಿಕೆ ಅಂತ ಹೇಳಿದ್ದಾರೆ. ಎಲ್ಲರೂ ಮೂರನೇ ವಿಶ್ವ ಯುದ್ಧದ ಬಗ್ಗೆ ಎಚ್ಚರಿಕೆ ನೀಡ್ತಿದ್ದಾರೆ. ಜಾಗತಿಕ ನಾಯಕರ ಮಾತಿಗೆ ಪೂರಕವಾಗಿ ದಿಢೀರಂತ ತೈಲ ಬೆಲೆ ಏರಿಕೆ ಜಗತ್ತನ್ನ ತೊಂದರೆಗೆ ಸಿಲುಕಿಸೋಕೆ ಸಿದ್ಧವಾಗಿದೆ. ಮಧ್ಯಪ್ರಾಚ್ಯದ ಯುದ್ಧ ಉದ್ವಿಗ್ನತೆಯಿಂದಾಗಿ ಕಚ್ಚಾ ತೈಲ ಪ್ರತಿ ಬ್ಯಾರೆಲ್ಗೆ ಎಪ್ಪತ್ತೆಂಟು ಡಾಲರಷ್ಟು ಏರಿಕೆ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿವರೆಗೆ ಕಂಡಿದ್ದರ ಬೆಲೆ ಈಗ ಇದ್ದಕ್ಕಿದ್ದಂತೆ ಏರಿಕೆ ಆಗಿದೆ. ಇದನ್ನ ಅತಿ ದೊಡ್ಡ ಏರಿಕೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ತೈಲ ಪೂರೈಕೆ ವ್ಯಾಪಾರಿಗಳು ತೊಂದರೆಗೆ ಸಿಲುಕಿದ್ದಾರೆ. ಇದು ಜಾಗತಿಕವಾಗಿ ತೈಲ ಉದ್ಯಮ ಮತ್ತು ಆರ್ಥಿಕತೆ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಇನ್ನು ಗಾಜಾದಲ್ಲಿ ಇಸ್ರೇಲ್ ನಡೆಸಿದ ಕೃತ್ಯಕ್ಕೆ, ಕ್ರೌರ್ಯಕ್ಕೆ ಶಿಕ್ಷೆಗೆ ಒಳಗಾಗದ ಇಸ್ರೇಲ್ ಈಗ ಇರಾನ್ ಮೇಲೆ ದಾಳಿ ಮಾಡ್ತಾ ಇದೆ. ಇದು ಮೂರನೇ ವಿಶ್ವಯುದ್ಧಕ್ಕೆ ಕಾರಣ ಆಗಬಹುದು ಅಂತ ಎಲ್ಲರೂ ಅಂದಾಜಿಸ್ತಿದ್ದಾರೆ. ಆದ್ರೆ ಇಸ್ರೇಲ್ ಮತ್ತು ಅಮೆರಿಕ ಹುಚ್ಚಾಟದಲ್ಲಿ ಬಿದ್ದು ಜಗತ್ತನ್ನ ದೊಡ್ಡ ಯುದ್ಧದತ್ತ ದೂಡ್ತಾ ಇದೆ. ಪ್ರಪಂಚದ ಇತರ ದೇಶಗಳು ಇಸ್ರೇಲ್ ಮತ್ತು ಅಮೆರಿಕಾದ ದಾಳಿಯನ್ನ ಖಂಡಿಸ್ತಾ ಇದೆ. ಕಾನೂನು ಜಾರಿ ಮಾಡಿ ಜಗತ್ತನ್ನ ರಕ್ಷಿಸಬೇಕು ಅನ್ನೋ ಬಗ್ಗೆ ಯೋಚಿಸ್ತಾ ಇದೆ. ಅದಕ್ಕೆ ಅನುಗುಣವಾಗಿ ಕಾರ್ಬಿನ್ ನಾವೆಲ್ಲರೂ ಒಂದೇ ಗ್ರಹದ ಮನುಷ್ಯರು, ಶಾಂತಿಯ ಜಗತ್ತು ನಮ್ಮದಾಗ್ಲಿ ಅಂತ ಹೇಳಿರೋದು ಎಲ್ಲರ ಮಂತ್ರವಾಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.